ಮೇಡಮ್ ಒಂದ್ ನಿಮಿಷ
ಹರಾಜಾದ್ಮೇಲೆ ಎತ್ಕೊಂಡು ಹೊರಟೋಗ್ತಾರೆ ಸರ್.
ನೋಡ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅದಲ್ಲ ಅದಲ್ಲ, ನಾನು ಹೇಳ್ತಾ ಹೇಳಿ
ಇವಾಗ ನೀವು ಏನ್ ಹೇಳ್ಬೇಕು? ಇವಾಗ ಅಲ್ಲಿರ್ಬೇಕಲ್ಲ, ಈ ಮೂಟೆ ಎಲ್ಲಿರ್ಬೇಕು?
ಹೇಳಿದ್ದೀವಿ. ಇಲ್ಲ, ಅವರು ಸಹಕಾರ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ.
ಈ ಮೂಟೆ ಎಲ್ಲಿರ್ಬೇಕು ಹೇಳಿ? ಈ ಮೂಟೆ ನಿಮ್ ನಿಮ್ ಪ್ರಕಾರ ಎಲ್ಲಿರ್ಬೇಕು ಹೇಳಿ?
ನಾನು ಈ ಏನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊಟ್ಟೋಗುತ್ತೆ ಸರ್ ಇದು, ನಮ್ಗೇನಿಲ್ಲ, ಅಭ್ಯಂತರ ಇಲ್ಲ.
ಇದು ಅದಕ್ಕೆ ಇವಾಗ ಸ್ಟ್ಯಾಂಡ್ ಏನಿದೆಯೋ ಅದು ಅಲ್ಲೇ ಇರ್ಲಿ, ಕರೆಕ್ಟಾ?
ಅಷ್ಟೇ ಅಷ್ಟೇ ನಾನು ಹೇಳಿದ್ದು.
ಏನಾದ್ರು ಇವಾಗ ಅದಕ್ಕೆ ಸ್ಟ್ಯಾಂಡ್ ಏನಿದೆ ಅಲ್ಲಿರ್ಲಿ ಅಣ್ಣ.
ಅಲ್ಲೇ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇ ಅಷ್ಟೇ, ಮುಗೀತು.
ನೀವು ಏನಿದೆ ಆಕ್ಷನ್ ಹನ್ನೊಂದು ಗಂಟೆಗೆ ಮುಗಿಸ್ತೀರಾ, ಅದು ಮುಗಿಸ್ಬಿಡಿ, ಕರೆಕ್ಟ್ ಅಲ್ಲ?
ಅದೇ ನಾವು ಹೌದು, ನಾವು ಅಷ್ಟೇ ಹೇಳಿದ್ದು, ಬೇರೆ ಏನಾರು ಹೇಳಿದ್ನೇನ್ರಿ?
ಬಿಡಿ, ಇನ್ಯಾಕೆ ದಯವಿಟ್ಟು ದಯವಿಟ್ಟು ನೀವೆಲ್ಲ ಸ್ವಲ್ಪ ಸಹಕಾರ ಮಾಡಿ, ಯಾಕಂದ್ರೆ ಎಲ್ಲ ಇದು ಬೇಕು. ವಿಶ್ವಾಸ್, ನಿನ್ ಜವಾಬ್ದಾರಿ ನೋಡ್ಕೊಳ್ಳೋ ಸಮಯ ಇಲ್ಲಿ.
ಅಷ್ಟೇ ಅಲ್ವೇನಪ್ಪ ನಿನ್ನೆ ಹೇಳಿದ್ ನಾನು, ಮಿಕ್ಕಿದ್ದ ಬೇರೆ ಏನಾರು ಹೇಳಿದ್ನಾ?
ಇವಾಗ ಇವಾಗ ಏನಾಯ್ತು ಕ್ಲಿಯರ್ ಆಗೈತೆ, ರೆಡಿ ಮಾಡ್ಲಿ ನೋಡೋಣ, ಅಲ್ಲಿ ನೋಡೋಣ, ಆಮೇಲೆ
ಅಣ್ಣ, ಅಲ್ಲಿ ಒಂದು ಅಷ್ಟು ಅಂಗಡಿಗಳು ಅಲ್ಲಿ ಶಿಫ್ಟ್ ಆದ್ರೆ ಒಳ್ಳೇದಷ್ಟೇ.
ಇಲ್ಲ ಬೇಕಾದ್ರೆ ಒಂದು ಅರ್ಧ ಒಂದು ಅರ್ಧ ಇಲ್ಲಿ ಅರ್ಧ ಆಯ್ತು ಸರ್, ಏನೋ ಮಾಡಿ ಆಯ್ತು
ರೀ ನೋಡ್ರಿ, ಡೈಲ್ಯೂಟ್ ಆಗುತ್ತೆ, ಡೈಲ್ಯೂಟ್ ಆಗುತ್ತೆ, ಜನಸಾಂದ್ರತೆ ಕಡಿಮೆ ಆಗುತ್ತೆ.
ಆಯ್ತು ಸರ್.
ಈಗ
ಆಮೇಲೆ
ಆಯ್ತು, ಅಷ್ಟೇ.
ಏನಾದ್ರು ಬೇಕು ಅಂದ್ರೆ ಏನಾದ್ರು ಬೇಕು ಅಂದ್ರೆ ನೀವು ಮಾಡಿಸಿ. ಇಲ್ಲ ಏನಾದ್ರು ಇನ್ನ ಸ್ವಲ್ಪ ಬೇಕು ಅಂದ್ರೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾನು ಬೇಕಾದ್ರೆ ಯಾಕೆ ರೆಡಿ ಮಾಡ್ಕೊಡ್ತೀನಿ.
ಅಂಗಡಿ ಇರ್ಲಿ, ನಾನು ಅಂಗಡಿ
ಇಲ್ಲೊಂದು ಇರ್ಲಿ ಅಂತ ಹೇಳ್ತಾರೆ ಸರ್. ಒಂದ್ ನಿಮಿಷ ಸರ್, ಸರ್ ಅಲ್ಲೇ ಇಟ್ಕೊಳ್ಳುತ್ತೆ, ಅಲ್ಲೇ ಇಟ್ಕೊಳ್ಳುತ್ತೆ.
ಅಲ್ಲೇ ಇಟ್ಕೊಳ್ಳಿ ಬಿಡಿ, ಅಲ್ಲೇ ಅಲ್ಲೇನ್ ಮಾಡ್ಕೊಂತಾರೆ.
ಈ ಶೀಟ್ ಏನಿದೆ ಇದಕ್ಕಿಂತ ಆಚೆ ಬರಲ್ಲ ಬಿಡಿ ಸರ್.
ಹಾ ನೋಡಿ, ಅದೇ ಇದನ್ನು ತೆಗಿಸ್ತೀನಿ ಸರ್, ಇದು ಫ್ರಂಟ್ ಇದೆಯಲ್ಲ
ಈ ಶೀಟ್ ಏನಿದೆ ಇದಕ್ಕಿಂತ ಆಚೆ ಬರಬೇಡಣ ಸರ್. ಈ ಶೀಟ್ ಏನಿದೆ ಅದಕ್ಕಿಂತ ಮುಂದೆ ಬರಲ್ಲ ಬಿಡಿ ಸರ್.
ಅಷ್ಟೇ ಅಷ್ಟೇ.
ಸರ್, ಹಬ್ಬದ ಟೈಮಲ್ಲಿ ಜಾಸ್ತಿ ಬರುತ್ತೆ ಹೂವು.
ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ರೈತರು ವ್ಯಾಪಾರ ಮಾಡ್ತಾ ಇದ್ರು, ಅದನ್ನ ತೆರವುಗೊಳಿಸಿ ಅಂತ ಏನೋ ಒಂದು ಊಹಾಪೋಹ ಇತ್ತು, ಅದು ಏನು ಇಲ್ಲ ಅಂತ ಬಂದು ಇವಾಗ ಮುನ್ಸಿಪಲ್ ಕಮಿಷನರ್ ಮಾತಾಡಿದ್ದೀನಿ. ಮತ್ತೆ
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
ಈ ರೈತ ಏನು ಹೂ ವ್ಯಾಪಾರಸ್ಥರು ಇವಾಗ ಯಾರ್ಯಾರು ಇದಾರೋ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಏನೂ ಇಲ್ಲ, ಅವ್ರು ಹೇಳ್ತಾ ಇರೋದು ಸ್ವಲ್ಪ ಫುಟ್ಪಾತಲ್ಲಿ ಏನಿದೆ ಅದನ್ನು ಮತ್ತೆ ಇನ್ನು ಸ್ವಲ್ಪ ಬಂದು ನೋ ಇದು ಇಟ್ಕೊಂಡ್ರೆ ನಿಮಗೆ ಒಳ್ಳೇದಾಗುತ್ತೆ, ಮತ್ತೆ ರೋಡ್ಗಳು ಜಾಸ್ತಿ ವ್ಯವಸ್ಥೆಗಳು ಕರೆಕ್ಟಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಪ್ರೈವೇಟ್ ಪ್ರೈವೇಟ್ ಬಸ್ಸಸ್ ಏನು ಬಂದಾಗ ಅದು ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದಾಗ ಅದು ಒಂದು ಚಿಕ್ಕ ವಿಚಾರ ಇತ್ತು ಅಷ್ಟೇ. ಅದನ್ನು ಮಾತಾಡಿ ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಮತ್ತೆ ಏನು ಇಲ್ಲಿ ಒಂದು ಪಾರ್ಕಿಂಗ್ ಮಾಡಬೇಕು ಅಂತ ನಮ್ಮ ಮುನ್ಸಿಪಲ್ ಕಮಿಷನರ್ ಹೇಳಿದ್ರು.
ಮುನ್ಸಿಪಲ್ ಕಮಿಷನರ್ ಅವ್ರು ಹೇಳಿದ್ರು, ಅದನ್ನ ಅವರು ವ್ಯವಸ್ಥೆ ಮಾಡಿಕೊಡ್ತೀನಿ. ಆ ಈ ರೈತ ವ್ಯಾ- ವ್ಯಾಪಾರಸ್ಥರಿಗೆ ನಾನು ಏನು ಹೇಳ್ತೀನೋ, ಯಾವ್ಯಾವ ಗಾಡಿಗಳಲ್ಲಿ ವ್ಯಾಪಾರ ಮಾಡಕ್ಕೆ ಬರುತ್ತೋ, ಅಂದರೆ ಟೆಂಪೋ ಏ ಏಸೋ, ಇಲ್ಲಾಂದ್ರೆ ಟಾ ಚಿಕ್ಕದು ಟಾಟಾ ಏಸು ಮತ್ತು ಹೂಗಳು ತಗೊಬರುತ್ತೋ, ಅವನ್ನೆಲ್ಲ ಎತ್ಕೊಬಂದು ಪಾರ್ಕಿಂಗಲ್ಲಿ ಹಾಕಿ ನೀವು ನಿಮ್ಮ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಇದೀನಿ. ಮತ್ತು ಏನು ಆಕ್ಷನ್ ಮಾಡ್ತಾರೆ ಆವಾಗವರೆಗೂ ಬರೀ ಜನ ಮಾತ್ರ ಇರಲಿ, ಅಲ್ಲಿ ವೆಹಿಕಲ್ಸ್ ಇಡ ಪಾರ್ಕಿಂಗ್ ಮಾಡಬೇಡಿ ಅಂತ ಒಂದು ಸಲಹೆ ಏನು ಕಮಿಷನರು ಮತ್ತು ರೈ ಇದು ರೈತರು ಮತ್ತು ವ್ಯಾಪಾರಸ್ಥರು ಹೇಳಿದಾರೋ ಅಷ್ಟು ಒಂದು ಸಲಹೆ ಕೊಟ್ಟು ಈ ಪ್ರಾಬ್ಲಮ್ ಸದ್ಯಕ್ಕೆ ಸಾಲ್ವ್ ಮಾಡ್ದಂಗೆ ಮಾಡಿದ್ದೀನಿ. ಸೊ ದಯವಿಟ್ಟು ಸಹಕಾರ ಮಾಡಬೇಕಾಗುತ್ತೆ ವ್ಯಾಪಾರಸ್ಥರು, ರೈತರು ಮತ್ತು ಪೊಲೀಸ್ ಅವರೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.